Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಬರ್ತಡೇ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆ ದೇವರಿಗೆ ಅಭಿಷೇಕ ಮಾಡಿಸಿದ್ದು ಮತ್ತು ಪಾರ್ಟಿ ಹಾಲಲ್ಲಿ ಬರ್ತಡೇ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಈ ಪಾರ್ಟಿ ಹಾಲ್ ಬಂದುಬಿಟ್ಟು ಕುಣಿಗಲ್ಲಲ್ಲಿ ಇರೋದು. ಜಸ್ಟ್ 199ಇಂದ ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೇಗಿತ್ತು ಅಂತ ಹೇಳಿಬಿಟ್ಟು ನೋಡ್ಕೊಂಬರೋಣ. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು ಇಲ್ಲಿ. ಫ್ರೆಂಡ್ಸ್, ಇದು ಬೆಳಗಿನ ಜಾವ 4:30 ಟೈಮು. 4:30ಗೆ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿದ್ವಿ. ಇವತ್ತು ನನ್ನ ಮಗಳದ್ದು ಬರ್ತಡೇ ಇದೆ, ಪೂಜೆ ಮಾಡ್ತಾ ಇದ್ದಾಳೆ. ಹಾಗೆ ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಕೊಟ್ಟಿದ್ವಿ. ಇದೇ ದೇವಸ್ಥಾನ, ಇದು ಕುಣಿಗಲ್ಲಲ್ಲಿ ಇರೋದು. ಬೆಳಿಗ್ಗೆ 5 ಗಂಟೆಗೆಲ್ಲ ನಾವು ದೇವಸ್ಥಾನದ ಹತ್ರ ಬಂದಿದ್ವಿ. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ. ಇದೇ ದೇವಸ್ಥಾನ, ತುಂಬ ಚೆನ್ನಾಗಿದೆ ದೇವಸ್ಥಾನ.
Birthday girl.
ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಈಗ ಇಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತೀವಿ ದೇವಸ್ಥಾನದ ಒಳಗಡೆ. ಇದೇ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇಲ್ಲಿ ಗಣೇಶನ ದೇವಸ್ಥಾನನೂ ಇದೆ ಇಲ್ಲೇ. ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅರ್ಚಕರು. ಹಾಗೆ ಇಲ್ಲಿ ಅಮ್ಮನವರ ದೇವಸ್ಥಾನನೂ ಕೂಡ ಇದೆ ಪಕ್ಕದಲ್ಲೇ.
ಅಪರಃ ಪುಷ್ಪಾಶ್ವಾಃ ಪುಷ್ಪಿಣೇಃ ಬೃಹಸ್ಪತೇಃ ಪ್ರಸುದಾಷ್ಟಾರಮುಜ್ಜತ್ಸಂಗತಃ ಫಲೋದಕೇನ ಸ್ನಾಪಯಾಮಿ.
ಈಗ ಅಭಿಷೇಕ ಮಾಡ್ತಾ ಇದ್ದಾರೆ.
ಓಂ ಫಲನೀರ್ಯ ಅಪರಃ ಪುಷ್ಪಾಶ್ವಾಃ ಪುಷ್ಪಿಣೇಃ ಬೃಹಸ್ಪತೇಃ ಪ್ರಸುದಾಸ್ತಾರಃ ಪಂಚತ್ವಾಂಗತಃ.
ಅಭಿಷೇಕ ಎಲ್ಲ ಮುಗ್ದು ಆದಮೇಲೆ ದೇವ್ರನ್ನ ಈ ರೀತಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು.
ಪುರುಷೋತ್ತಮಾಯ ನಮಃ, ಲೋಕರಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಓಂ ವೆಂಕಟೇಶಾಯ ನಮಃ, ಶ್ರೀನಿವಾಸಾಯ ನಮಃ, ಲಕ್ಷ್ಮೀಪದೇ ನಮಃ, ಓಂ ಅನಾಮಯಾಯ ನಮಃ, ಮೃದಾಕ್ಷಯಾಯ ನಮಃ, ಜಗದ್ವಂದ್ಯಾಯ ನಮಃ, ಗೋವಿಂದಾಯ ನಮಃ, ಶಾಶ್ವತಾಯ ನಮಃ, ಪ್ರಭವೇ ನಮಃ, ಶಿವೇ ನಮಃ, ಜಗದೀಶ್ವರಾಯ ನಮಃ, ಶ್ರೀಶೈಲಾಯ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನವಗ್ರಹನ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಇಸ್ಕೊಂಡ್ವಿ. ಪೊಂಗಲ್ ಕೊಟ್ಟಿದ್ರು, ಸ್ವೀಟ್ ಪೊಂಗಲ್ಲು. ಹಾಗೆ ಅಲ್ಲಿಂದ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೂ ಸಹ ಬಂದಿದ್ವಿ, ಇಲ್ಲೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಸಂಜೆ ನಾವು ಕೇಕ್ ಕಟ್ ಮಾಡೋದಕ್ಕೆ ಒಂದು ಪಾರ್ಟಿ ಹಾಲ್ ಬುಕ್ ಮಾಡಿದ್ವಿ. ಇದು ಕುಣಿಗಲಲ್ಲಿ ಇರೋದು. ಜಸ್ಟ್ 199ಇಂದನೂ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು ಪಾರ್ಟಿ ಹಾಲಿಂದು. ಇಲ್ಲಿ 1 ಅವರು ಟೈಮಿಂಗ್ಸ್ ಇರುತ್ತೆ ನಮಗೆ. 1 ಅವರಲ್ಲಿ ಕೇಕ್ ಕಟ್ ಮಾಡಿಕೊಂಡು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ನಾವು ಬುಕ್ ಮಾಡಿದ್ದು 499 ರುಪೀಸ್ದು. ನಿಮಗೆ ಏನಾದರೂ ಈ ಥರ ಪಾರ್ಟಿ ಹಾಲ್ ಬೇಕಂದರೆ ಲಾಸ್ಟಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ತೊಗೋಬೋದು. ಸೊ ಇದೇ ಒಳಗಡೆ ಚೆನ್ನಾಗಿದೆ, ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಕೇಕು ಈ ರೀತಿ ಮಾಡಿಸಿದ್ವಿ.
ಇಲ್ಲಿ ಕಡೆ.
ಕೇಕ್ ಕಟ್ ಮಾಡಿ ಎಲ್ಲ ಮುಗೀತು. ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ರೂ. ಚೆನ್ನಾಗಿತ್ತು ಪಾರ್ಟಿ ಹಾಲು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಇಲ್ಲಿ ನಾನು ಲಾಸ್ಟಲ್ಲಿ ಇದ್ರದ್ದೊಂದು ಫೋಟೋ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.